ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಆಗಿಯೂ ಸಹ ಕೆಲಸ ಮಾಡಿದ್ದೇನೆ. ಹಿಂದಕ್ಕೆ ಯಾವ ಪರಿಸ್ಥಿತಿ ಇತ್ತು ಹಟ್ಟಿಯಲ್ಲಿ ಅಂತ ಹೇಳಿದ್ರೆ ಈಗಿನಕ್ಕಿಂತ ಹೆಚ್ಚಿನ ಕೆಲಸವನ್ನು ಮಾಡ್ತಿದ್ರು. ಆದ್ರೆ ಕೊಡಕ್ಕೆ ಹಣ ಇರ್ಲಿಲ್ಲ. ಇದು ಇದಾಗ್ತದಪ್ಪ, ಅದಕ್ಕೆ ಹೇಳಿದ್ದು. ಅವಾಗ ಯಾವ ರೀತಿ ಆಯ್ತು ಅಂತ ಹೇಳಿದ್ರೆ ಲಾಕೌಟ್ ಆಗುವಂತ ಪರಿಸ್ಥಿತಿ ಬಂತು. ನಾವು ಶಾಸಕರಿದ್ದಂತ ಸಂದರ್ಭದಲ್ಲಿ ಬಂಗಾರಕ್ಕೆ ರೇಟ್ ಇರ್ಲಿಲ್ಲ. ಬಂಗಾರಕ್ಕೆ ರೇಟ್ ಇರ್ಲಾರ್ದ, ಪಗಾರ ಕೊಡ್ಲಾರ್ದ ಲಾಕೌಟ್ ಮಾಡಿದ್ರು. ಲಾಕೌಟ್ ಆಗಿ ಬೀಗ ಮುದ್ರೆ ಆದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ ಮಾತಾಡಿ ಆ ಗೇಟ್ ಮೀಟಿಂಗ್ ಏನಾದ್ರೂ ಯಾರಾದ್ರೂ ಶಾಸಕರು ಮಾಡಿದ್ರೆ ನನಗನ್ಸ್ದಂಗೆ ನಾನು ಒಬ್ಬನೇ. ಸುಮಾರು ನಾಲ್ಕೂವರೆ ಐದು ಸಾವಿರ ಕಾರ್ಮಿಕರು. ಈಗ ಕಾರ್ಮಿಕ ಸಂಘಗಳ ಶಕ್ತಿ ಸ್ವಲ್ಪ ಕಡಿಮೆ ಆಗ್ಯದ. ಅವಾಗ ನೋಡ್ಬೇಕಿತ್ತು, ಕಾರ್ಮಿಕ ಸಂಘಟನೆಗಳಂದ್ರೆ ಎರಡು ಮೂರು ಸಂಘಟನೆಗಳು ಇದ್ರೂ ಸಹ ಆ ಹೋರಾಟಕ್ಕೆ ಆಡಳಿತ ಮಂಡಳಿ ಎದುರು ಓಡೋಗ್ತಿದ್ರು. ಇಲ್ಲಿ ಇಲ್ಲಿ ಯಾರೇ ಎಂ ಡಿ ಆಗ್ಲಿ ಇವರಾಗ್ಲಿ ಇಲ್ಲಿ ಬಂದು ಆಫೀಸ್ ಕುಂದಿರ್ತಿದ್ದಿಲ್ಲ ಅವಾಗ. ಅಷ್ಟು ಹೋರಾಟ ಆ ಸಂದರ್ಭದಲ್ಲಿತ್ತು. ಅಷ್ಟು ಕಾರ್ಮಿಕ ಮುಖಂಡರು ಬಹಳ ಸ್ಟ್ರಾಂಗ್ ಆಗಿದ್ರು ಅವಾಗ. ಕಾರ್ಮಿಕರ ಬಗ್ಗೆ ಅಷ್ಟು ಕಾಳಜಿ ಇರ್ತಿತ್ತು. ಅಂತ ಸಂದರ್ಭದಲ್ಲಿ ಲಾಕೌಟ್ ಆಯ್ತು. ಲಾಕೌಟ್ ಆದ್ರೆ ಅವತ್ತು ನಾವು ಇಲ್ಲಿ ಗೇಟ್ ಮೀಟಿಂಗ್ ಮಾಡಿದ್ವಿ. ಮಾಡಿ ಅವತ್ತು ಎಂ ಡಿ ಶರ್ಮಾ ಅಂತಿದ್ರು. ಆಮೇಲೆ additional chief secretary chief secretary ಆದ್ರು ಅವ್ರು. ಶರ್ಮಾ ಅವರು ಇಲ್ಲಿ ನಾವು ಮೀಟಿಂಗ್ ಮಾಡಿ ನೀವೇನಾದ್ರೂ ಆದಷ್ಟು ಶೀಘ್ರ ತೆಗಿಲಿದ್ರೆ ಬಹಳ ಕಠಿಣ ಹೋರಾಟ ಮಾಡ್ಬೇಕಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಂತ ಸಚಿವರಿಗೆ ಹೇಳಿ ಹೊಂದಾಣಿಕೆ ಮಾಡಿ ಅವತ್ತು ಆ ಬೀಗ ಮುದ್ರೆಯನ್ನ ತೆರವುಗೊಳಿಸಿದ್ವಿ. ಅವತ್ತು ಸ್ಟಾರ್ಟ್ ಆಗಿದ್ದು ಮತ್ತೆ ಯಾವತ್ತೂ ಇದಾಗ್ಲಿಲ್ಲ. ಇವತ್ತು ಬಂಗಾರದ ರೇಟ್ ಜಾಸ್ತಿ ಆದಾಗ ಗೊತ್ತಾಗವಲ್ದು. ಅವತ್ತು ಮೂರುವರೆ ಸಾವಿರ ಹಂಗಿತ್ತು, ಇವತ್ತು ಅರವತ್ತೈದು ಎಪ್ಪತ್ತು ಸಾವಿರ ಮೇಲೆ ಆಗಿದೆ. ಇವತ್ತು ಸ್ವಲ್ಪ ತೆಗೆದ್ರು ಸಹ ದುಡ್ಡು ಜಾಸ್ತಿ ಬರ್ತಾ ಇತ್ತು. ಅವತ್ತು ಜಾಸ್ತಿ ತೆಗೆದ್ರು ಸಹ ಹಿರಿಯರು ಅನೇಕರು ಇರ್ತಾರೆ, ದುಡ್ಡು ಬರ್ತಾ ಇರ್ಲಿಲ್ಲ, ಕಾರ್ಮಿಕರಿಗೆ ಕೊಡ್ತಾ ಇರ್ಲಿಲ್ಲ. ಆದ್ರೆ ಅವತ್ತಿನ ಕಾರ್ಮಿಕರು ಬಹಳ ಕಷ್ಟಪಟ್ಟು ಗವಿಯಲ್ಲಿ ಹೋಗಿ ಕೆಲಸ ಮಾಡ್ತಿದ್ರು. ಇವತ್ತು ಸಾಕಷ್ಟು ಸುಧಾರಣೆಗಳಾಗಿದ್ದವು. ಇದೇ ಇದರಲ್ಲಿ ಇವತ್ತೇನು ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾನ, ಇಂಡಸ್ಟ್ರಿಯಲ್ ಸೆಕ್ರೆಟರಿ ಇದ್ದ ಕುಮಾರ್ ನಾಯ್ಕ್, ಇಲ್ಲಿ ಡಿ ಸಿ ಇದ್ದ ಮತ್ತು ಎಂ ಡಿ ಇದ್ದ, ಈ ಭಾಗಕ್ಕೆ ಏನು ಮಾಡಿಲ್ಲ. ನಾವೆಲ್ಲ ಹೇಳಕ್ ಹೋಗಲ್ಲ, ಇಲ್ಲಿದಷ್ಟೇ ಹೇಳ್ತೀನಿ. ಅವತ್ತು ಮುರುಗೇಶ್ ನಿರಾಣಿ ಅವ್ರು ಬಂದಿದ್ರು, ಸಚಿವರಾಗಿದ್ರು ಇಲ್ಲಿ ಮೇಜರ್ ಇಂಡಸ್ಟ್ರಿ. ಹಟ್ಟಿ ಚಿನ್ನದ ಗಣಿಯ ಹೆಸರನ್ನ ನಾವು ಬದಲಾಯಿಸ್ತೀವಿ, ಬ್ರ್ಯಾಂಡ್ ಬದಲಾಯಿಸ್ತೀವಿ ಅಂದ್ರು. ಅವತ್ತು ಅವರು ಕಾರ್ನಲ್ಲಿ ಬಂದ್ರು, ಅವರು ಸೆಕ್ರೆಟರಿ ಇದ್ರಾಗ ಬಂದ್ರು, ಕುಮಾರ್ ಸ- ಕುಮಾರ್ ನಾಯ್ಕರು ಹೆಲಿಕಾಪ್ಟರ್ ತಗೊಂಬಂದ್ರು. ನೆನಪೈತಿಲ್ಲ ಬಹಳ ಮಂದಿಗೆ. ಒಬ್ಬ ಸೆಕ್ರೆಟರಿ ಹೆಲಿಕಾಪ್ಟರ್ ತಗೊಂಬಂದ, ಮಿನಿಸ್ಟರ್ ಆದವರು ಕಾರ್ನಾಗ ಬಂದ್ರು. ಆಮೇಲೆ ಅವ್ರು ಯಾವಾಗ್ಲೂ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಸೆಕ್ರೆಟರಿ ಇದ್ದಾಗ ನಾವೆಲ್ಲರೂ ಟ್ರೈನ್ಗೋ ಬಸ್ಸಿಗೋ ಬರ್ತಿದ್ವಿ, ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು. ಇಲ್ಲಿ ಹೋಗ್ಬೇಕಾದ್ರು ರಾತ್ರಿವರೆಗೆ ಜನರು ಭೇಟಿಯಾಗಿ ರಾತ್ರಿ ಯಾವ್ದನ್ನ ಟ್ರೈನ್ ಹಿಡ್ಕೊಂಡು ಹೋಗ್ತಿದ್ವಿ. ಅವ್ರ ಸೆಕ್ರೆಟರಿಗಳು ಏನ್ ಮಾಡ್ತಿದ್ರು, ಆ ಎಲ್ಲಿ ಹೈದರಾಬಾದಿಗೆ ಫ್ಲೈಟ್ ನಾಗ ಬಂದು ಹೈದರಾಬಾದ್ ಇಂದ ಕಾರ್ ತರ್ಸ್ಕೊಂಡು ಮೀಟಿಂಗ್ ಮುಗಿದ ತಕ್ಷಣ ಮತ್ತೆ ಹೈದರಾಬಾದ್ಗೆ ಹೋಗಿ ಫ್ಲೈಟ್ ನಾಗ ಹೋಗ್ತಿದ್ರು. ಇಷ್ಟ ಆರಾಮವಾಗಿ ಜೀವನ ಮಾಡಿ ರೈತರಿಗೆ, ಕಾರ್ಮಿಕರಿಗೆ ಎಲ್ಲ ತೊಂದರೆ ಕೊಟ್ಟು ಇವತ್ತು ಬಂದು ಇಲ್ಲಿ ನಿಂತಾರ. ಮತ್ತು ಅವರೇನ್ ನಮ್ಮವರೆಲ್ಲ ಬೆಂಗಳೂರಲ್ಲಿ ಇರ್ತಕ್ಕಂಥವ್ರು. ಇವತ್ತು ಇಲ್ಲಿ ಸ್ಥಳೀಯರಿಗೆ ಒಬ್ರು ಕೊಟ್ಟಿದ್ರೆ ಅವ್ರಿಗಾದ್ರೂ ಅವಕಾಶ ಸಿಗ್ತಿತ್ತು. ಈ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಇಂಥವೇ ಮಾಡ್ತಾವ. ಹಿಂದ ಏನಾಗ್ಯದ, ಘೋರ್ಪಡೆ ಅವ್ರು ತಂದ್ರು, ತಮಗೆಲ್ಲ ಗೊತ್ತಾದ. ಇಲ್ಲಿ ರಾಜಾ ಅಮರಪ್ಪ ನಾಯಕರು ನಿಂತಿದ್ರು. ಇವತ್ತು ಅವ್ರ ಬಗ್ಗೆ ಸಾಕಷ್ಟು ಸಂಸ್ಥಾನದವ್ರು ಇಲ್ಲಪ್ಪ, ಅವತ್ತು ಯಾವುದೇ ಕಂಡೀಷನ್ಸ್ ಇರ್ಲಾದ ಈ ಹಟ್ಟಿ ಚಿನ್ನದ ಗಣಿ ಅವರ ಕೈಲಿ ಇದ್ರು ಸಹ ಈ ರೈತರಿಗೆ, ಕಾರ್ಮಿಕರಿಗೆ ಒಳ್ಳೇದಾಗ್ಲಿ, ಕುಡಿಯೋ ನೀರು ಕೊಡ್ರಿ, ಹಪ್ತೆ ತೆಗ್ರಿ ಅಂತ ಎರಡು ಮೂರು ಕಂಡೀಷನ್ ಹಾಕಿ ಅವ್ರ ಕಂಪನಿ ಯಾವ ಶೇರ್ ಇರ್ಲಿಲ್ಲ. ಇವತ್ತಿಗೂ ನೌಕರಿ ಸೇರ್ತಕ್ಕಂಥವ್ರು, ಹೊಲ ಹೋದಂತವ್ರು ಅದೇ ಅಗ್ರಿಮೆಂಟ್ ಮೇಲೆ ಸೇರ್ತಾರೆ. ಇಷ್ಟೆಲ್ಲ ಇದ್ರು ಸಹ ಘೋರ್ಪಡೆಯವ್ರು ಆರ್ಸ್ ಹೋದ್ರು, ಹೋದವ್ರು ಆ ಕಡೆ ಹೋದ್ರು. ಆ ಬಳ್ಳಾರಿಯವರು ರಾಜಕಾರಣಿಗಳು ಅವರೇ ಬರ್ಲಿಲ್ಲ. ಈತ ಈಗ ನೌಕರಿ ಮುಗಿಸಿ ರಾಜಕಾರಣ ಈಗ ಶುರು ಮಾಡತ್ತ. ಈಗ ಸ- ಇದ್ರಾಗಿದ್ದಾನೆ, ಇನ್ನ ಫಸ್ಟ್ ಇಯರ್ದಾಗಿದ್ದಾನೆ, ಏನ್ ಒಂದನೇ ತರಗತಿ ರಾಜಕೀಯದಾಗಿದ್ದಾನೆ. ಈತ ಬಂದು ನಮಗೆಲ್ಲ ಏನನ್ ಮಾಡಕ್ಕಾಗ್ತದ? ಇವತ್ತು ಯಾವ ಸೆಕ್ರೆಟರಿ ಇದ್ದಾಗ ನಾವು ಮೈನಿಂಗ್ ಕಾಲೇಜ್ ಸೆಂಟ್ರಲ್ ಗವರ್ಮೆಂಟ್ ಇಂದ ಅಪ್ರೂವಲ್ ತಂದ್ರೆ ಸ್ಟೇಟ್ ಇಂದ ಪ್ರಪೋಸಲ್ ಕಳಿಸ್ಬೇಕು. ಈತ ಸೆಕ್ರೆಟರಿ ಇದ್ರು ಸಹ ಪ್ರಪೋಸಲ್ ಕಳಿಸ್ತಕ್ಕಂಥದ್ದು ಆಗಲಿಲ್ಲ. ಇವತ್ತು ತ್ರಿಬಲ್ I T ತಂದ್ವಿ ರಾಯಚೂರಿಗೆ, ಯಾದಗಿರಿ ಮೆಡಿಕಲ್ ಕಾಲೇಜ್ ತಂದ್ವಿ. ಅದೇ ರೀತಿ ನನಗೆ ಡೇಟ್ ಇವತ್ತು ನೆನಪಾದ, ಏಳು ನಮ್ಮ ನಾಲ್ಕು ಹತ್ತೊಂಬತ್ತರಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಮನೆಗೆ ಕರೆದಿದ್ರು ನಮ್ಮ ಕೆಲವರು ಬ್ರೇಕ್ಫಾಸ್ಟಿಗೆ. ಏನ್ ಬೇಕಂತ ಹೇಳಿದಾಗ ನಾವ್ ಹೇಳಿದೆ, ಯಾದಗಿರಿಗೆ ಮೆಡಿಕಲ್ ಕಾಲೇಜು, ರಾಯಚೂರಿಗೆ ಏಮ್ಸು, ಹಟ್ಟಿ ಚಿನ್ನದ ಗಣಿಗೆ ಮೈನಿಂಗ್ ಕಾಲೇಜ್ ಅಂತ. ಏಮ್ಸ್ ಮೆಡಿಕಲ್ ಕಾಲೇಜ್ ಇಮಿಡಿಯೇಟ್ ಆಗಿ ಮಾಡಿದ್ರು. ಒಂದು ಕರ್ನಾಟಕಕ್ಕೆ ಏಮ್ಸ್ ಕೊಡ್ತೀನಿ ಅಂದ್ರು. ನಮ್ಮಲ್ಲಿ ಏನಾಯ್ತು, ಒಬ್ಬೊಬ್ರು ಬಂದು ಒಂದೊಂದು ಹೇಳಿದ್ರು. ಒಬ್ರು ಹುಬ್ಬಳ್ಳಿ ಧಾರವಾಡ ಅಂದ್ರು, ಒಬ್ರು ಗುಲ್ಬರ್ಗ ಅಂದ್ರು, ಇನ್ನೊಬ್ರು ಇನ್ನೊಂದ್ ಕಡೆ ಅಂದ್ರು. ಅದಕ್ಕೆ ಅವ್ರು ಹಂಗೆ ಇಟ್ಟಾರ, ಕೊಡ್ತೀವಿ ಕರ್ನಾಟಕ ಒಂದ್ ಅಂತ ಹೇಳ್ಯಾರ. ಈಗ ಒಂದ್ ಹಂತಕ್ಕೆ ಬಂದು ರಾಯಚೂರಿಗೆ ಅಂತ ಹೇಳ್ಯಾರ. ಈಗ ಅದನ್ನ ಮಾಡ್ತಕ್ಕಂತ ಕೆಲಸ ಮಾಡೇ ಮಾಡ್ತೀವಿ. ಇವತ್ತು ಅನೇಕ ಕೆಲ್ಸಗಳು ನಮ್ಮಲ್ಲಿ ಆಗಿದಾವೆ. ಇವತ್ತೇನು ಕುಡಿಯೋ ನೀರಿನ ಸಮಸ್ಯೆ ಬಹಳ ಐತಿ ಇಲ್ಲಿ. ಹಿಂದಕ್ಕೆ ಅದೆಲ್ಲ ಹೋರಾಟ ಮಾಡಿದಾಗ ನಾವು ಕೂತು, ಅವತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ರಾಮುಲು ಇದ್ರು, ಹೇಳಿ ಅದನ್ನ ಮಲ್ಟಿ ವಿಲೇಜ್ ಸ್ಕೀಮ್ ಮಾಡಿದ್ವಿ. ಈಗ ಅದು ಸಾಕಾಗಲ್ಲ. ಇವತ್ತು ಜಲಧಾರೆ ಮಾಡಿದೀವಿ ಇಲ್ಲಿ. ಜಲಧಾರೆ ಅಂತ ಹೇಳಿದ್ರೆ ಡ್ಯಾಮ್ ಇಂದಾನೆ ನೀರು ಕೊಡೋದು. ಈಗಾಗ್ಲೇ ನೋಡ್ತಿದೀವಿ, ಆ ಕಡೆ ಎಲ್ಲ ಹೋಗಿದ್ದೀವಿ. ಇವತ್ತು ತಾಗರಾಳು, ಆನೆ ಹೊಸೂರ್ ಕಡೆ ಪೈಪ್ ಲೈನ್ ಎಲ್ಲ ಆಗ್ತಾ ಇದಾರೆ. ಇನ್ನು ಒಂದು ವರ್ಷದೊಳಗ ಡ್ಯಾಮ್ ಇಂದ ಇಡೀ ಜಿಲ್ಲೆ ಕೊಡ್ತಾರೆ. ಹಟ್ಟಿಗೂ ಸಹ ಅದನ್ನ ಇನ್ಕ್ಲೂಡ್ ಮಾಡಿದೀವಿ. ಇಲ್ಲಿ ಮ್ಯಾಕ್ಸಿಮಮ್ ವಾಟರ್ ಕೊಡ್ಬೇಕಂತ ಹೇಳಿ ಕಂಡೀಷನ್ ಹಾಕಿ ಕೊಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಪ್ರ- ಏನಾದ ನೀರಿನ ತೊಂದ್ರೆ ನಿಮಗೆ ಶಾಶ್ವತವಾಗಿ ನೀರಿನ ತೊಂದ್ರೆ ಕಡಿಮೆ ಆಗ್ತದೆ. ಯಾಕಂದ್ರೆ ಡ್ಯಾಮ್ ಇಂದನೇ ಕುಡಿಯೋ ನೀರು ಕೊಡ್ತಕ್ಕಂತ ಯೋಜನೆ ಇದು, ಜಲಧಾರೆ ಯೋಜನೆ. ಎರಡ್ ಸಾವಿರದ ಎಂಟುನೂರು ಕೋಟಿ, ಯಾದಗಿರಿಗೆ ಎರಡ್ ಸಾವಿರದ ನಾನ್ನೂರು ಕೋಟಿ, ಐದ್ ಸಾವಿರ ಚಿಲ್ಲರೆ ಕೋಟಿ ಮೋದಿಜಿ ಅವರು ಕೊಟ್ಟಿರ್ತಕ್ಕಂಥದ್ದು.
ಎರಡು ಆಸ್ಪಿರೇಷನ್ ಡಿಸ್ಟಿಕ್ ಇರೋದ್ರಿಂದ ಇವತ್ತು ಎರಡು ಜಿಲ್ಲೆಗೆ ಇಷ್ಟು ಕೊಟ್ಟಾರ. ಇವತ್ತು ಅದೇ ರೀತಿ ಕೃಷಿ ಏನಿದೆ, ಎನ್ ಆರ್ ಬಿ ಸಿ ಹಿಂದೆ ದೇವೇಗೌಡರು ಅದನ್ನ ಮಾಡ್ತಕ್ಕಂತ ಕೆಲಸ ಮಾಡಿದ್ರು. ಇವತ್ತು ಅದ್ರ ರಿಪೇರಿಗೆ, ಅದನ್ನ ನವೀಕರಣಗೊಳಿಸೋದಕ್ಕೆ ಇವತ್ತು ಅದಕ್ಕೆ ಎರಡೂ ಕಡೆ ಸೇರಿ, ಆ ಕಡೆ ಲೆಫ್ಟ್ ಬ್ಯಾಂಕ್ ರೈಟ್ ಬ್ಯಾಂಕ್ ಸೇರಿ ಸುಮಾರು ಐದ್ ಸಾವಿರ ಕೋಟಿಯನ್ನ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ಇವತ್ತು ಇವತ್ತು ಸಾಕಷ್ಟು ಹೆಣ್ಮಕ್ಳಿದ್ದಾರೆ. ಇವತ್ತು ಹೆಚ್ಚಿಗೆ ಏನಾದ್ರೂ ಹೆಣ್ಮಕ್ಳಿಗೆ ಶಾಶ್ವತವಾದ ಗ್ಯಾರಂಟಿಗಳನ್ನ ಕೊಟ್ಟಿದ್ರೆ ಮೋದಿಜಿ ಅವ್ರು ಕೊಟ್ಟಿದ್ದಾರೆ. ಹೆಂಗ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಉಜ್ವಲ ಗ್ಯಾಸ್ ಇದೆ. ಆ ಗ್ಯಾಸ್ ಏನಾದ್ರು ಹನ್ನೊಂದು ಕೋಟಿ ಮಂದಿ ಕೊಟ್ಟಾರೆ ಇವತ್ತು. ಹಿಂದಿದ್ರು ನಮ್ಮ ಹಳೆ ಎಂ ಪಿಗಳ ಕಾಲದಾಗ ಎಂ ಪಿಗಳಿಗೆ ಒಂದಿಷ್ಟು ಚೀಟಿ ಕೊಡ್ತಿದ್ರು. ಗ್ಯಾಸ್ ಬೇಕಂದ್ರೆ ಯಾರೋ ಸ್ವಾಮಿ ಅಂತವ್ರು, ಯಾರೋ ನಮ್ಮ ಯಾದವ್ ಅಂತವ್ರು ಲೀಡರ್ಗಳು ಕೇಳಿದ್ರೆ ಕೊಡ್ತಿದ್ರು. ಒಂದೊಂದ್ ಚೀಟಿ ಉಗುಳಚ್ಚಿ ಕೊಡ್ತಿದ್ರು ಒಂದ್ ಗ್ಯಾಸಿಗೆ. ಇವತ್ತು ಹನ್ನೊಂದು ಕೋಟಿ ಹೆಣ್ಣು ಮಕ್ಕಳಿಗೆ ಗ್ಯಾಸ್ ಬಂದದ್ದು. ಇವತ್ತು ನರೇಂದ್ರ ಮೋದಿಜಿಯವರು ಆ ರೀತಿ ಕೊಡ್ತಾ ಇದ್ದಾರೆ. ಅವತ್ತು ಹೆಣ್ಮಕ್ಳಿಗೆ ಸಿಕ್ತಿದ್ದು ಏನು? ಯಾರು ಲೀಡರ್ ಕೇಳಿದ್ರೆ ಅದು ಪೂರ ತೆಗೆದು ಚೆಕ್ ಬುಕ್ ನಾಗ ಇದು ಮಾಡ ಮಾಡಿ ಉಗುಳಚ್ಚಿ ಒಂದ್ ಕಿತ್ ಕೊಡ್ತಿದ್ರು ಅವಾಗ. ನಮಗ್ ನೆನಪಾದ್ರ ಅವು ಹೇಳ್ಬೇಕಂದ್ರೆ ದೊಡ್ಡ ಕತೆ ಆಗ್ತದೆ, ಹೇಳಕ್ ಹೋಗೋದಿಲ್ಲ ಅದು. ಇವತ್ತು ಹನ್ನೊಂದು ಕೋಟಿ ಮಂದಿ ಕೊಡ್ತಿದ್ದಾರೆ. ಗರೀಬ್ ಕಲ್ಯಾಣ ಯೋಜನೆಯಲ್ಲಿ ಎಂಬತ್ತು ಕೋಟಿ ಮಂದಿಗೆ ಅಕ್ಕಿ ಕೊಡ್ತಿದ್ದಾರೆ. ಅವ್ರು ಕೊಡ್ತಕ್ಕಂತ ಯೋಜನೆಗಳು ಇವ್ರು ಹಿಂದೂ, ಇವ್ರು ಮುಸ್ಲಿಮು, ಇವ್ರು ಕ್ರಿಶ್ಚಿಯನ್ ಅಂತ ಹೇಳಿ ಕೊಡ್ತಿದ್ದಾರೆ. ಈ ದೇಶದ ಯಾರು ಪ್ರಜೆ ಇದ್ದಾರೆ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ವ್ಯಾಕ್ಸಿನ್ ಕೊಟ್ರೆ ಯಾರಿಗಾನ ಇಂಥವ್ರಿಗೆ ಕೊಡ್ಬೇಕಂತ ಕೊಟ್ರೆ ನಾವು ಈ ದೇಶದ ಪ್ರಜೆ ಯಾರಿದ್ದಾರೆ ಎಲ್ಲರಿಗೂ ಕೊಡ್ತಾರೆ. ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ ಅಂತ ಹೇಳ್ಯಾರ. ಎಲ್ಲರನ್ನು ಕರ್ಕೊಂಡು ಹೋಗ್ಬೇಕು, ಎಲ್ಲಾರು ವಿಶ್ವಾಸದಲ್ಲಿ ತಗೋಬೇಕು, ಎಲ್ಲಾರು ಕಲ್ತು ಮಾಡ್ಬೇಕು. ಇಡೀ ಇಂಡಿಯಾನೇ ನನ್ನ ಕುಟುಂಬ ಅಂತ ಹೇಳ. ಒಬ್ರು ಯಾರೋ ಕಾಂಗ್ರೆಸ್ ನಾಯಕರು ಬೈದ್ರು, ಅವ್ರ ತಾಯಿ ಸತ್ತಾಗ ಸರಿಯಾಗಿ ಅವ್ರು ಇದು ಮಾಡ್ಲಿಲ್ಲ ಅಂತ. ಅವ್ರಿಗೆ ಗೊತ್ತಿಲ್ಲ ಅವ್ರು ಎಷ್ಟು ಇದಾರ ಎಂಬುದು. ಆ ಕರ್ತವ್ಯನ ಮುಗಿಸಿ ಮತ್ತೆ ಈ ಕರ್ತವ್ಯಕ್ಕೆ ಬಂದ್ರು. ಬಂದು ಹೇಳಿದ್ರು, ನಾನು ಕುಟುಂಬನೇ ಇಡೀ ಭಾರತ ನೂರ ನಲವತ್ತು ಕೋಟಿ ಮಂದಿ ನನ್ನ ಪರಿವಾರ ಅಂತ ಹೇಳಿ. ಇವತ್ತು ಹೊಸದಾಗಿ ಹೆಣ್ಮಕ್ಳಿಗೆ ಒಂದು ಲಕ್ಷ ರೂಪಾಯಿ ಲಕ್ಷಾಧಿಪತಿ ದೀದಿ ಅಂತ ಹೇಳ್ಯಾರ. ನಮ್ಮ ದೀದಿಯರು ಲಕ್ಷಾಧಿಪತಿ ಆಗ್ಬೇಕು, ಅವ್ರು ಸ್ವಾವಲಂಬಿಗಳಾಗ್ಬೇಕು, ಅವ್ರ ಕುಟುಂಬಕ್ಕೆ ಅವರೇ ಆಧಾರ ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದೊಂದು ಲಕ್ಷ ರೂಪಾಯಿನ ಕೊಡ್ತಕ್ಕಂತ ಯೋಜನೆಯನ್ನ ಸುಮಾರು ಐದು ಕೋಟಿ ಮಹಿಳೆಯರಿಗೆ ಘೋಷಣೆ ಮಾಡಿದ್ದಾರೆ. ಮೋದಿ ಏನ್ ಘೋಷಣೆ ಮಾಡ್ತಾರೆ ಅದು ಆಗ್ತದೆ. ಅದಕ್ಕೆ ಅಲ್ಲೆಲ್ಲ ಅಂತಾರೆ ಮೋದಿ ಹೈತೋ ಮುಮ್ಕಿನ್ ಹೈ, ಹೇಳಿದ್ ಮಾಡ್ತಾರ. ಇವತ್ತು ತ್ರೀ ಸೆವೆಂಟಿ ತೆಗೆದು ಹಾಕಿದ್ರು, ತ್ರಿಬಲ್ ತಲಾಕ್ ಅದ್ರ ಬಗ್ಗೆ ಆಯ್ತು, ಹೆಣ್ಮಕ್ಳಿಗೆ ಅದು ಸ್ವಾತಂತ್ರ್ಯ ಸಿಗ್ತಕ್ಕಂತ ವ್ಯವಸ್ಥೆ ಆಯ್ತು. ಇವತ್ತು ಅದೇ ರೀತಿ ಹೆಣ್ಮಕ್ಳಿಗೆ ಮೂವತ್ತ್ ಮೂರು ಪರ್ಸೆಂಟ್ ನಾಳೆ M L A M P ನಿಂದ್ರಕ ಮೂವತ್ ಪರ್ಸೆಂಟ್ ರಿಸರ್ವೇಶನ್ ಮಾಡಿದ್ದಾರೆ. ಈಗ ಮುಂದಿನ ಚುನಾವಣೆಗೆ ಇನ್ನು ಹೆಣ್ಮಕ್ಳು ಸೀಟ್ ಆದ್ರೆ ಆಗ್ಬೋದು, ಯಾರು ಆಶ್ಚರ್ಯ ಪಡಂಗಿಲ್ಲ. ನಾವಂತೂ ಘೋಷಣೆ ಮಾಡಿಬಿಟ್ಟು ಮುಂದಕ್ಕೆ ನಿಂದ್ರಲ್ಲಪ್ಪ, ಇದೇ ಕೊನೆ ಚುನಾವಣೆ ಅಂತ. ಇದನ್ನ ಯಾಕೆ ನಿಂತೀವಿ ಅಂತ ಹೇಳಿದ್ರೆ, ಕೆಲವೊಂದು ಯೋಜನೆ ಸ್ಟಾರ್ಟ್ ಮಾಡಿದ್ದೀವಿ, ನಮ್ ಭಾಗದಲ್ಲಿ ಇದಾವೆ, ನಾವು ಮುನ್ಸಿದ್ರೆ ಅದು ಶಾಶ್ವತವಾಗಿ ಆಗ್ತಾವ.
ಅದರಲ್ಲಿ ಈಗಾಗಲೇ ರಸ್ತೆಗಳು ಹೇಳಿದ್ವಿ, ರಾಯಚೂರು ಬೆಳಗಾವಿ ಮತ್ತು ಇಲ್ಲಿ ಒಂದು ರಸ್ತೆ, ನಮ್ಮ ಮಾನ್ವಿ ಒನ್ ಫಿಫ್ಟಿ ಏಟ್ ರೈಲ್ವೆ ಯೋಜನೆ ಈಗಾಗಲೇ ಗದಗವಾಡಿ ಈಗೆಲ್ಲ ಪೇಮೆಂಟ್ಗಳಾಗ್ಯಾವ, ಟೆಂಡರ್ ಕರೆದಾರ. ಇನ್ನು ಮೂರ್ ನಾಲ್ಕು ವರ್ಷದಲ್ಲಿ ಲಿಂಗಸುಗೂರು, ಗುಡುಗುಂಟ, ಸುರಪುರ, ಶಾಪುರಕ್ಕೆ ರೈಲ್ ಆಗ್ತದೆ, ಗ್ಯಾರಂಟಿ ಆಗ್ತದೆ. ನಾವು ಹುಡುಗರಿದ್ದಾಗ ಹೇಳ್ತಿದ್ರು, ಸ್ವಾಮಿ ಅವ್ರು, ಏ ರೈಲ್ ಬರ್ತದಂತಪ್ಪ, ಯಾವಾಗ ಬರ್ತದೆ ಏನಂತಿದ್ರು. ಈಗ ನಾವು ನೀವು ನೋಡಂಗ ಆಗ್ತದ, ರೈಲ್ ಅಲ್ಲಿ ಹೋಗಂಗ ಆಗ್ತದ. ನಾವು ನಾಲ್ಕು ಮಂದಿ ಎಪ್ಪಿ ಕಲ್ತು ಒಂದು ನಮ್ಮ ಇಂಡಸ್ಟ್ರಿ ಕಾರಿಡಾರ್ ಅಂತ ಕೊಟ್ಟಿದ್ದೀವಿ. ಅದು ಇಳಕಲ್ಲು, ಲಿಂಗಸುಗೂರು, ಹಟ್ಟಿ ಮತ್ತು ನಮ್ಮ ರಾಯಚೂರು ಹಿಂಗೊಂದು ಹೋಗ್ಬೇಕು. ಅದು ಈಗ ಬ್ಲೂ ಬುಕ್ ಸೇರಿಸಿದಾರ, ಪಿಂಕ್ ಬುಕ್ ನೆಕ್ಸ್ಟ್ ಅದನ್ನ ಸರ್ವೆ ಮಾಡ್ಬಿಟ್ಟು ಅದನ್ನು ಸಹ ಮುಂದಿನ ದಿವಸಗಳಲ್ಲಿ ಆಗ್ತಕ್ಕಂಥ ಕೆಲಸ ಆಗ್ತದೆ. ಇವತ್ತು ಅದು ಸಹ ನಾವು ಮಾಡಿದ್ದೀವಿ. ಇವೆಲ್ಲವೂ ಆಗ್ಬೇಕಂದ್ರೆ ಮೋದಿಜಿಯವರು ಮತ್ತೊಮ್ಮೆ ಆರ್ಸ್ ಬರ್ಬೇಕು, ಆರ್ಸ್ ಬರೇ ಬರ್ತಾರೆ. ಆದ್ರೆ ಹೆಚ್ಚಿನ ಸೀಟು ಬಂದ್ರೆ ಅವ್ರಿಗೆ ಹೆಚ್ಚಿನ ಒಂದು ಶಕ್ತಿ ತುಂಬ್ದಂಗಾಗುತ್ತೆ. ಇವತ್ತು ಕಾಂಗ್ರೆಸ್ನ ರಾಹುಲ್ ಗಾಂಧಿ ಅವರು ಹೇಳಿದರು, ನಮ್ಮ ಏನು ಪಿತ್ರಾರ್ಜಿತ ಆಸ್ತಿ ಐತೆ ಅಮೆರಿಕದಾಗ ಹೆಂಗ್ ಮಾಡ್ಯಾರ ಹಂಗ್ ಮಾಡ್ತೀವಿ ಅಂತ ಹೇಳಿ. ಐವತ್ತೈದು ಪರ್ಸೆಂಟ್ ಏನಿರ್ತದ ನಮ್ ತಂದೆ ತಾತ ಅಜ್ಜಿದು ನಮಗ್ ಬರ್ತದ. ಆದ್ರೆ ಮುಂದ ನಿಮ್ಮದು ನಿಮ್ಮ ಮ- ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿ ಹೋಗ್ಬೇಕಾದ್ರೆ ಅದ್ರಾಗ ಐವತ್ತೈದು ಪರ್ಸೆಂಟ್ ಸರ್ಕಾರ ತಗೊಂತದಂತ, ನಲವತ್ತೈದು ಪರ್ಸೆಂಟ್ ಕೊಡ್ತಾರಂತ. ಇವತ್ತು ಹತ್ತು ಎಕರೆ ಇತ್ತು, ಹತ್ತು ತೊಲ ಬಂಗಾರ ಇತ್ತು ಅಂದ್ರೆ ಐವತ್ತೈದು, ಐದು ಎಕರೆ ಐವತ್ತು ಗುಂಟೆ ಸರ್ಕಾರ ತಗೊಂಡು ನಾಲ್ಕು ಎಕರೆ ಐದು ಗುಂಟೆ ನೀವು ಬಿಡ್ತಾರೆ. ಹತ್ತು ತೊಲಿ ಬಂಗಾರ ಇದ್ರೆ ಐದುವರೆ ತೊಲಿ ತಗೊಂಡು ನಾಲ್ಕುವರೆ ತೊಲಿ ಕೊಡ್ತಾರೆ. ಎಲ್ಲ ಇದು ಮಾಡ್ತಾರ, ಸ್ಕ್ಯಾನಿಂಗ್ ಮಾಡಿಬಿಟ್ಟು ಐವತ್ತೈದು ಪರ್ಸೆಂಟ್ ಸರ್ಕಾರ ತಗೊಂಡ್ಬಿಡುತ್ತಂತ, ನಲವತ್ತೈದು ಪರ್ಸೆಂಟ್ ನಿಮಗ್ ಬಿಡೋದು. ಯಾರ್ದು? ನಿಮ್ಮ ತಂದೆ ತಾಯಿ, ನಿಮ್ಮ ಹಿರಿಯರು, ನಿಮ್ಮ ತಾತ ಮುತ್ತಾತ ಗಳಿಸಿದ ಆಸ್ತಿ ನೀವು ತಗೋಬೇಕಾರೆ ನಲವತ್ತೈದು ಪರ್ಸೆಂಟ್ ತಗೋಬೇಕು. ಇದು ಕಾನೂನು. ಇಂಥ ಕಾನೂನು ಮಾಡ್ತಾರ. इधर से आलू डालेंगे, इधर से सोना निकलेंगे, ರಾಹುಲ್ ಗಾಂಧಿ ಹೇಳ್ತಾರೆ. ಆಗ್ತದೆ ಅಲ್ಲಿ ಏನಾಗ್ಯದ ಅಲ್ಲಿ? ಇವತ್ತು ಅಲ್ಲಿ ಬರ್ತಕ್ಕಂಥದ್ದೇ ಐವತ್ತು ಮಂದಿ, ನಲವತ್ತೈದು ಮಂದಿ ಬರ್ತಾರೆ. ವಿರೋಧ ಪಕ್ಷ ಆಗಿಲ್ಲ, ಹದ್ನಾಲ್ಕರಾಗೂ ವಿರೋಧ ಪಕ್ಷ ಆಗಿಲ್ಲ, ಈಗೂ ವಿರೋಧ ಪಕ್ಷದ ನಾಯಕ ಇಲ್ಲ ಕಾಂಗ್ರೆಸ್ಗೆ. ಅದು ಹೋಯ್ತದು ಹಿಂದಕ್ಕೆ, ಇಂದಿರಾ ಗಾಂಧಿ ಕಾಲಕ್ಕೆ ಹೋಯ್ತದ ಕಾಂಗ್ರೆಸ್. ಇವತ್ತು ಕಾಂಗ್ರೆಸ್ ಎಲ್ಲಿ ಇಲ್ಲ. ಉತ್ತರ ಪ್ರದೇಶದಲ್ಲಿ ಇಂದಿರಾ ಗಾಂಧಿ ಇದ್ದಾಗ ಎಂಬತ್ ಸೀಟ್ ಎಂಬತ್ ಸೀಟ್ ಬರ್ತಿತ್ತು. ಇವತ್ತು ಉತ್ತರ ಪ್ರದೇಶದಲ್ಲಿ ಅಲ್ಲಿ ನಿಂದಿರ್ಸಿರೋದೇ ಹದಿನೇಳು ಸೀಟ್. ಹೋದ್ ಸತಿ ಗೆದ್ದಿದ್ದು ಒಬ್ರೇ, ಸೋನಿಯಾ ಗಾಂಧಿ ಅವರು. ಈ ಸರಿ ಸೋನಿಯಾ ಗಾಂಧಿ ಅವರು ನಿಂದ್ರಲ್ಲ ಅಂತ ಹೇಳಿ ರಾಜ್ಯಸಭೆಗೆ ನಿಂತು ಬಿಟ್ಟಾರ ಅವರು. ಈ ಸರಿ ಸೋನಿಯಾ ಗಾಂಧಿನ ಅಲ್ಲಿ ನಿಲ್ತಿಲ್ಲ, ಒಂದ್ ಸೀಟು ಬರಲ್ಲ ಎಂಬತ್ ಸೀಟ್ನಾಗ. ಇನ್ ಹೆಂಗ್ ದೇಶ ಆಳ್ತಾರೆ ಇವರು? ಅದಕ್ಕೆ ಇಲ್ಲೇ ತೆಲಂಗಾಣ, ಆಂಧ್ರ, ಸ್ವಲ್ಪ ಇಲ್ಲಿ ಸಿದ್ದರಾಮಯ್ಯ ಇರೋವರೆಗೂ ಸ್ವಲ್ಪ ಕಾಂಗ್ರೆಸ್, ಅದು ಅಸೆಂಬ್ಲಿಗೆ, ಪಾರ್ಲಿಮೆಂಟ್ ನಡೆಯಲ್ಲ. ಹೋದ್ ಸರಿನೇ ಎಲ್ಲರೂ ಕಲ್ತ್ರೆ ಜೆ ಡಿ ಎಸ್ ಕಾಂಗ್ರೆಸ್ ಎಲ್ಲ ಸೇರಿದ್ರೆ ಹೋದ್ ಸರಿ ಇಪ್ಪತ್ತೈದು ಬಂದು. ಈಗ ನಮಗೆ ಜೆ ಡಿ ಎಸ್ ಬೆಂಬಲ ಕೊಟ್ಟಿದೆ. ದೇವೇಗೌಡರು ಅವರು ಪ್ರಧಾನಮಂತ್ರಿಗಳಾದಂತವ್ರು. ಅವ್ರು ಹೇಳಿದ್ರು ರಾಷ್ಟ್ರಕ್ಕೆ ಮೋದಿಜಿ ಅವರೇ ಬೇಕು, ಅದಕ್ಕಾಗಿ ನಾವು ಮೋದಿಜಿ ಅವರಿಗೆ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿದ್ರು.
ಇವತ್ತು ತೆಲಂಗಾಣದಲ್ಲಿ ತೆಲಂಗಾಣದಲ್ಲಿ ಚಂದ್ರಬಾಬು ನಾಯ್ಡು ಚಂದ್ರಬಾಬು ನಾಯ್ಡು ಹೇಳಿದ್ರು, ಇಲ್ಲ ಮೋದಿಜಿ ಅವರೇ ಈ ದೇಶಕ್ಕೆ ನಾಯಕರು, ಅವರೇ ಪ್ರಧಾನಿ ಆಗ್ಬೇಕಂತ. ಟಿ ಡಿ ಪಿ ಸಪೋರ್ಟ್ ಮಾಡ್ತಿದೆ. ಖ್ಯಾತ ಚಲನಚಿತ್ರ ನಟರು ಹಾಗೂ ಜನಶಕ್ತಿ ಪವನ್ ಕಲ್ಯಾಣ್ ಅವರು, ಅವರು ಇಲ್ಲ ಮೋದಿ ಅವರೇ ಆಗ್ಬೇಕು, ನಾವು ಮೋದಿ ಅವ್ರಿಗೆ ಸಪೋರ್ಟ್ ಮಾಡ್ತೇವೆ. ಇವತ್ತು ತಾವೇ ನೋಡ್ತಿದ್ರಿ ವೇದಿಕೆಯಲ್ಲಿ, ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಮಾನಪ್ಪ ವಜ್ಜಲ್ ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರೆ, ರುದ್ರಯ್ಯನವರು ಕೆ ಕೆ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು, ಜೆ ಡಿ ಎಸ್ ನವರು ಸ್ಪರ್ಧೆ ಮಾಡಿದ್ರು. ಇವತ್ತು ಎಲ್ಲರೂ ಸಹ ದೇಶದಲ್ಲಿ ಮೋದಿಜಿ ಅವರಾಗ್ಬೇಕಂತ ಹೇಳಿ ಇಲ್ಲಿ ನಮಗೆ ಬೆಂಬಲವನ್ನ ಕೊಡ್ತಿದ್ದಾರೆ. ಇವತ್ತು ನಾವು ಜೆ ಡಿ ಎಸ್, ಬಿಜೆಪಿ ಎಲ್ಲ ಕಡೆ ಒಂದಾಗಿ ನಾವು ಪ್ರಚಾರ ಮಾಡ್ತಿದ್ವಿ. ಇವತ್ತು ಹೆಚ್ಚಿನ ರೀತಿಯಲ್ಲಿ ಹೋದ್ ಸರಿ ಅಷ್ಟೆಲ್ಲ ಬೇರೆ ಬೇರೆ ಇದ್ರು ಒಂದ್ ಲಕ್ಷ ಹದಿನೇಳು ಸಾವಿರ ಮತಗಳನ್ನು ತಾವು ಕೊಟ್ಟಿದ್ರು. ವಿಶೇಷವಾಗಿ ನಾನು ಇದೇ ತಾಲೂಕ್ನವನು, ಇಲ್ಲಿ ಕೆಲಸ ಮಾಡಿ ಹೋಗೀನಿ. ನಮ್ಗೆ ಎಷ್ಟೊತ್ತಿದ್ರು ನಮ್ಮೂರು, ನಮ್ಮ ಹಳ್ಳಿ, ನಮ್ಮ ಇದನ್ನ ಭಾವನೆ ನಮಗಿದೆ. ಇಲ್ಲೇ ಹುಟ್ಟಿವಿ, ಇಲ್ಲೇ ಬೆಳೆದೇವಿ, ಇಲ್ಲೇ ಸಾಯ್ತೀವಿ. ನಾ ಹೇಳಿದ ಕೊನೆ ಚುನಾವಣೆ ಯಾಕೆ ನಿಂತನಪ್ಪ ಅಂದ್ರೆ ಉಳಿದಂತ ಕೆಲಸಗಳು ಮಾಡ್ಬೇಕಂತ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲಿದ್ದ ಬಂದ ಕುಮಾರ ನಾಯಕರಿಗೆ ಇಲ್ಲಿ ಏನು ಗೊತ್ತಾದ್ರೆ, ರಾಜಕೀಯವಾಗಿ ಬಂದಾಗೆ ಮೀಟಿಂಗ್ ಮುಗಿಸ್ಕೊಂಡು ಫ್ಲೈಟ್ನಾಗ ಹೋಗೋರು. ಇವತ್ತು ಯಾರ ಸತ್ರ ಕೆಟ್ರೆ ಒಳ್ಳೇದಕ್ಕೆ ಕೇಳತಗೋಕು ಬರ್ತಾನ. ಇವತ್ತು ಅವ್ರ ಮಕ್ಕಳೆಲ್ಲ ಫಾರಿನ್ನಾಗ ಹೋಗ್ತಾರ, ಇವರೆಲ್ಲ ಬರಕ್ ಆಗ್ತದ? ಕಾಂಗ್ರೆಸ್ನವ್ರು ಇಂಥದೇ ಮಾಡಿ ಅವ್ರು ಸೋಲದವ್ರು. ಎಂಬತ್ತೈದರಾಗ ಏನ್ ಮಾಡಿದ್ರು ಗೊತ್ತಾದೇನೋ ಅವ್ರು ಕಾಂಗ್ರೆಸ್ನವ್ರು? ಯಾರು ಹಿಂದುಳಿದ ವರ್ಗದವ್ರಿಗೆ ಟಿಕೆಟೇ ಕೊಡ್ಲಿಲ್ಲ, ಯಾರು ನಾಯಕರಿಗೆ ಕೊಡ್ಲಿಲ್ಲ, ಹಾಲು ಮತದವ್ರಿಗೆ ಕೊಡ್ಲಿಲ್ಲ, ಗಂಗಾ ಮತಸ್ಥರಿಗೆ ಕೊಡ್ಲಿಲ್ಲ, ಯಾರು ಕೊಡ್ಲಾದ ಬೇರೆಯವರಿಗೆ ದುಡ್ಡಿದ್ದವ್ರಿಗೆ ಕೊಟ್ರು. ಜನತಾ ಪಕ್ಷದವ್ರು ನಿಂತಿದ್ದಕ್ಕೆ ಎಲ್ಲಾರು ಜನತಾ ಪಕ್ಷಕ್ಕೆ ಓಟ್ ಹಾಕಿ ಕಾಂಗ್ರೆಸ್ನವ್ರು ಸೋಲ್ಸಿದ್ರು. ಇಲ್ಲಿ ರಾಜಾಮರಪ್ಪ ನಾಯಕರು ಬಂದ್ರು, ಅನ್ವರಲ್ಲಿ ಬಸವರಾಜ್ ಪಾಟೀಲ್ ಮಾನೆಯಿಂದ ಬಂದ್ರು, ಕಲ್- ಕಲ್ಮಲದಿಂದ ನಮ್ಮ ಕೃಷ್ಣಮೂರ್ತಿ ಅವರು ಬಂದ್ರು. ಈ ರೀತಿ ಬಂದು ಕಾಂಗ್ರೆಸ್ ಅನ್ನ ಸೋಲ್ಸಿದ್ರು. ಎರಡನೇ ಎಲೆಕ್ಷನ್ ಇಲ್ಲಪ್ಪ ಎಲ್ಲ ಲೋಕಲ್ ಅವ್ರಿಗೆ ಕೊಡ್ತೇವೆ ಅಂತ ಹೇಳಿ ಲೋಕಲ್ ಅವ್ರಿಗೆ ಕೊಟ್ರು. ನಮಗ್ ಕೊಟ್ರು, ಭೀಮಣ್ಣ ಕೊಟ್ರು ಎಂಬತ್ತೊಂಬತ್ತರಲ್ಲಿ, ಮತ್ತೆ ಗೆದ್ರು. ಇವತ್ತು ಹಂಗೆ ಯಾರೋ ಹೊರಗಿನವ್ರಿಗೆ ಕೊಟ್ಟಾರ, ಎಲ್ಲಾರು ಕಲ್ ಸೋಲ್ಸಿದ್ರ ಬುದ್ಧಿ ಬರ್ತದ, ಮತ್ತೆ ಸ್ಥಳೀಯರಿಗೆ ಕೊಡ್ಬೇಕಂತ ಹೇಳಿ ಕೊಡ್ತಾರೆ. ಇದಕ್ಕೆ ಎರಡಾಭಾವ, ಒಂದು ಸ್ವಾಭಿಮಾನ. ಇವತ್ತು ನಮ್ಮವರು ನಮ್ಮ ತಾಲೂಕು ಅನ್ನೋದು ಬರಬೇಕು, ನಮ್ಮವರು ನಮ್ಮ ಜಿಲ್ಲೆ ಅಂತ ಬರಬೇಕು. ಎರಡನೇದು ಅವ್ರಿಗೆ ಬುದ್ಧಿ ಕಲ್ಸ್ಬೇಕು. ಹಿಂದಕ್ಕೆ ಹೆಂಗ್ ಬುದ್ಧಿ ಕಲ್ಸಾರ, ಕಲ್ಸಿದ್ರೆ ಮತ್ತೆ ಅವರು ಲೋಕಲ್ನವ್ರಿಗೆ ಕೊಡ್ಬೇಕಂತ. ಯಾರೇ ಇರ್ಲಿ, ನಮ್ಮವ್ರು ಇರ್ಲಿ ಅನ್ನೋರು ನಾವು, ನಮ್ಮವ್ರಿದ್ರೆ ನಮ್ಮದು, ನಮ್ಮೂರು ನಮ್ದು ಅಂತ ಅಲ್ಲಿ ಬರ್ತದೆ. ಇದು ಹೇಳಿದ್ನಲ್ಲ, ಈಗ ಹಟ್ಟಿ ಕಂಪನಿ ಹೆಸರು ಬದಲಾಯಿಸ್ತದೆ, ನೀನ್ ಏನೇ ಬದಲಾಯಿಸು, ಮೊದ್ಲು ಹಟ್ಟಿ ಅಂತ ಇಡ್ಬೇಕು, ಆಮೇಲೆ ಏನನ್ನ ಮಾಡ್ಬೇಕಂತ ಹೇಳಿದೆ ನಾನು ಮೀಟಿಂಗ್.
ಹಟ್ಟಿ ಬಿಟ್ಟು ಏನ್ ಹೇಳಿದ್ರು ನಾವು ಒಪ್ಪೋದಿಲ್ಲ ಅಂತ ಮಿನಿಸ್ಟ್ರಿಗೆ. ಅದು ಅಲ್ಲಿಗೆ ಮುಗಿದೋಯ್ತದು. ಇಲ್ದೆ ಶುರು ಮಾಡಿದ್ರು ಹಟ್ಟಿ ಕಂಪನಿ ಬಿಟ್ಟು ಬೇರೆ ಏನೋ ಹೆಸರಿಡ್ತೀವಿ ಅಂತ ಮಾಡಿದ್ರು, ಕರ್ನಾಟಕ ಗೋಲ್ಡ್ ಮೈನ್ಸ್ ಅಂತ. ನಾವು ಯಾವುದೇ ಪರಿಸ್ಥಿತಿಗೆ ಒಪ್ಪಲಿಲ್ಲ. ಎರಡನೇದು ಹೇಳಿದ್ವಿ, ಇಲ್ಲ ಕಂಡಂಗ ಅದು ಮಿಷಿನ್ ಹಚ್ಬೇಕು, ಅದ್ ತೆಗಿಬೇಕು, ಇದ್ ತೆಗಿಬೇಕು ಎಲ್ಲ ಮಾತಾಡಿದ ಸುಮ್ಮನೆ ಇದ್ದೆ. ಹೌದಪ್ಪ, ಇಷ್ಟೆಲ್ಲ ಮಾಡಿದ್ರು, ಇದು ಎದಕ್ಕೆ ಬಿಟ್ಟು ಕೊಟ್ಟಾರ ಹಿಂದ, ಈಗ ಎದಕ್ಕೆ ಮಾಡ್ಯಾರ ಕಂಪನಿ? ಇಲ್ಲಿರ್ತಕ್ಕಂಥ ಜನರಿಗೆ ಉದ್ಯೋಗ ಸಿಗ್ಲಿ ಅಂತ ಮಾಡ್ಯಾರ, ನೀವು ಲೂಟಿ ಏರ್ದು ಹೋಗ್ರಿ ಅಂತ ಮಾಡಿಲ್ಲ. ಆ ನಿಟ್ಟಿನಲ್ಲಿ ಎಷ್ಟು ಉದ್ಯೋಗ ಜಾಸ್ತಿ ಮಾಡ್ಬೇಕು, ಕಾರ್ಮಿಕರಿಗೆ ಏನ್ ಕೊಟ್ಟಿರಿ, ಕಾರ್ಮಿಕರ ಸಲುವಾಗಿ ಏನ್ ಮಾಡಿರಿ, ಕಾರ್ಮಿಕರ ಮಕ್ಕಳ ಎಜುಕೇಶನ್ ಏನದ, ಕಾರ್ಮಿಕರ ಮಕ್ಕಳ ಹೆಲ್ತ್ ಏನದ, ನೀವು ಮೊದಲೊಂದು ಒಳ್ಳೆ ಹಾಸ್ಪಿಟಲ್ ಮಾಡಿ ಅಂತ ಅವತ್ತೆಲ್ಲರೂ ಫೋರ್ಸ್ ಮಾಡಿದ್ರು. ಮಾಡಿ ಅವತ್ತ ಒತ್ತಾಯ ಮಾಡು. ಹಿಂದಕ್ಕೂ ಒಬ್ಬತ್ತಿದ್ದ ಎಂ ಡಿ, ನಾನಿಲ್ಲಿ ಎಂ ಎಲ್ ಎ ಇದ್ದಾಗ ಸೌಕಾರ ಏನ ಏನ ಇತ್ತು, ಎಲ್ಲೆಲ್ಲ ಮೈನಿಂಗ್ ಮಾಡಿ ಎಲ್ಲ ಲಾಸ್ ಮಾಡಿ ಇಲ್ಲಿಗೆ ಹಾಕಿದ್ದ. ನಾನು ಎಲ್ಲಿ ಒಂದು ಕಡೆ ಹೋಗ್ಲಿಲ್ಲ ಅಂತ ಕರೆದಲ್ಲಿ, ಯಾಕೆ ಬರ್ಲಿಲ್ಲ ಅಂತ ಹೇಳಿದ್ರು. ನಾ ಹೇಳಿದೆ, ನೋಡಪ್ಪ ನಮ್ಮ ಹಟ್ಟಿ ಸರಿ ಇದ್ರೆ ಎಲ್ಲ ಸರಿ, ನಿನಗೆ ನೀನ್ ಕರೆದಾಗ ಮಾಡಕ್ ಬರಲ್ಲ, ನಾವ್ ಒಪ್ಪಕ್ ಬರೋದಿಲ್ಲ ಅಂತ ಹೇಳಿದ್ರು. ನಾವು ಎಷ್ಟೊತ್ತಿದ್ರು ನಮ್ಮ ಪ್ರದೇಶದಿರ್ತಕ್ಕಂಥ ಜನರಿಗೆ, ಕಾರ್ಮಿಕರಿಗೆ ಅನುಕೂಲ ಆಗ್ಬೇಕು. ಇವತ್ತು ಅವ್ರು ತಂದಿರ್ತಕ್ಕಂಥ ನಾಲ್ಕು ಇದು ಅದೇ, ಏನ್ ರೈತರಿಗೆ ಅನುಕೂಲ ಆಗ್ಬೇಕು, ಮಹಿಳೆಯರಿಗೆ ಅನುಕೂಲ ಆಗ್ಬೇಕು, ಯುವಕರಿಗೆ ಅನುಕೂಲ ಆಗ್ಬೇಕು, ಕಾರ್ಮಿಕರಿಗೆ ಅನುಕೂಲ ಆಗ್ಬೇಕು. ಇದನ್ನ ಮೋದಿ ಅವ್ರು ಬಿಟ್ರೆ ಯಾರು ಮಾಡಕ್ ಸಾಧ್ಯ ಇಲ್ಲ. ಮೊನ್ನೆ ಹೀರಪ್ಪ ಬರ್ತೀನಿ, ಮೊನ್ನೆ ಹೊಸಪೇಟೆಯಲ್ಲೂ ಸಹ ಸನ್ಮಾನ್ಯ ಮೋದಿಜಿ ಅವರು ಬಹಳ ಅಪಾರ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಅವ್ರು ಅದೇ ಹೇಳಿದ್ರು, ಹೆಣ್ಮಕ್ಳಿಗೆ ಏನಾಗ್ಬೇಕು ಅವ್ನ್ ಕೊಡ್ತೀವಿ ನಾವು, ಯುವಕರಿಗೆ ಆದ್ಯತೆ ಕೊಡ್ತೀವಿ ಅಂತ ಹೇಳಿ ಕಡೆಗೆ ಕರೆದು ಬೆಂಚ್ ಅಪ್ಪಡಿಸಿ, ಇಲ್ಲ ಆಪ್ ಜೀತ್ರೆ ಬಡಿ ಲೀಡ್ಸ್ ಜೀತ ಅಂತ ಹೇಳಿದ್ರು. ಇವತ್ತು ನಮಗೂ ಅದೇ ಆಗ್ಯದ. ಬೇರೆ ಎಲ್ಲ ಕಡೆಯಿಂದ ಸಾಕಷ್ಟು ನಾವು ಒಳ್ಳೆ ಲೀಡ್ ನಲ್ಲಿ ಗೆಲ್ತೀವಿ ಅಂತ ಅದ. ಹೋದ್ಸರಿ ಹೆಂಗ್ ತಾವು ಹೆಚ್ಚಿನ ಲೀಡ್ ಕೊಟ್ರಿ, ನಮ್ಮ ತಾಲೂಕು ನಮ್ಮ ಇದು, ನಾವೆಲ್ಲೇ ಇದ್ರು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತ ಅಭಿಮಾನ ಪ್ರೀತಿ ಬೇರೆ ಕಡೆ ಸಿಗಲ್ಲ. ಇಲ್ಲೆಲ್ಲ ಪಕ್ಷ ಭೇದ ಮರೆತು ಇಲ್ಲೇ ಇರ್ತೀನಿ. ಮಾನಪೂಜಲ್ ಅವ್ರು ಹೇಳ್ದಂಗ ಅವರು ಈಗ ಶಾಸಕರಾಗ್ಯಾರ, ನಮಗೂ ಇಲ್ಲೇ ಇರೋರಿಗೆ ಮಾಡಿದ್ರೆ ನಿಮಗೆ ಯಾವುದೇ ಕ್ಷಣದಲ್ಲಿ ಏನಿದ್ರು ಸಹ ನಾವು ಜೊತೆಗಿರ್ತೀವಿ. ಇವತ್ತು ಬೆಂಗಳೂರವ್ರು ಇರ್ತಾರೆ, ಅದಕ್ಕೆ ತಾವು ಹೆಚ್ಚಿನ ಬಹುಮತ ಬರ್ತಕ್ಕಂಥದ್ದು ಮಾಡ್ಬೇಕು. ಬೇರೆ ವಿಚಾರಗಳನ್ನ ತೆಗೆದುಕೊಳ್ಬಾಡ್ರಿ, ಬೇರೆ ಪಕ್ಷದ ವಿಚಾರಗಳನ್ನ ತೆಗೆದುಕೊಳ್ಬಾಡ್ರಿ. ಇಲ್ಲಿ ಸ್ಥಳೀಯರಿದ್ದಾರಪ್ಪ, ನಮ್ಮವರಿದ್ದಾರ, ನಮ್ಮ ಮನೆಯವರಿದ್ದಾರ, ಆ ವಿಚಾರದಿಂದ ನಾವು ಅವ್ರಿಗೆ ಓಟ್ ಹಾಕ್ತೀವಿ, ಆ ಓಟ್ ಹಾಕಿ ಕೇಳ್ತಕ್ಕಂತ ನಮಗಿದೆ ಅಂತೇಳಿ ಹೆಚ್ಚಿನ ಬಹುಮತದಿಂದ ಆರ್ಸ್ ಕಳ್ಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿ, ಬರ್ತಕ್ಕಂತ ಏಳನೇ ತಾರೀಕಿನ ದಿವಸ ಈ ಒಂದು ಚುನಾವಣೆ ಇದೆ. ಆ ದೃಷ್ಟಿಯಿಂದ ನನ್ನ ಕ್ರಮ ಸಂಖ್ಯೆ ಮೂರಿದೆ. ಮೂರಕ್ಕೆ ಕಮಲದ ಗುರುತಿಗೆ ತಾವು ಮತದಾನ ಮಾಡುವ ಮೂಲಕ ನಮಗೆ ಮೋದಿಜಿ ಅವರಿಗೆ ಆಶೀರ್ವಾದ ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೇಳಿ ಇವತ್ತು ಆ ದೂರದ ಬೆಟ್ಟದಲ್ಲಿ ನೋಡಕ್ ಚಂದ ಕಾಣ್ತದ, ಆದ್ರೆ ಹತ್ರ ಹೋದಾಗ ನೋಡ್ ಗೊತ್ತಾಗ್ತದೆ ಎಷ್ಟು ತಗ್ಗದ ನಿನ್ನೆ ಅಂತ. ನಿನ್ನೆ ಹೇಳ್ತಿದ್ರು ನಮ್ಮ ಒಬ್ರು ಶಾಸಕರು, ಅದಿರೋದೇ ಬೆಂಗಳೂರಾಗ, ಬೆಂಗಳೂರಾಗ ಎಲ್ಲೇ ಬೊಮ್ಮನಹಳ್ಳಿ ಎಲ್ಲೇ ಏನಂತ, ಇಲ್ಲಿದ್ದಲ್ಲಿ ಹುಡ್ಕೊಂಡು ಹೋಗಕ್ ನಮ್ ಕೈಲೇ ಆಗಲ್ಲ, ನಿಮ್ ಕೈಲಿ ಎಲ್ಲಿದ್ದಾಗತ್ತಪ್ಪ ಅಂತ.
ಆ ದೃಷ್ಟಿಯಿಂದ ಆ ದೂರದ ಬೆಟ್ಟಕ್ಕೆ ನಾವು ಮಾರು ಹೋಗದೆ ನಮ್ಮ ಹತ್ತಿರದಾಗ ಏನಿರ್ತದ ಅದನ್ನೇ ಕೇಳ್ಬೇಕು. ಮತ್ತೆ ಅವ್ರು ಇನ್ನೂ ಒಂದು ಹೇಳಿದ್ರು, ಅದೇನು ಬೇರೆ ಊರ್ ಮುಲ್ಲ ಎಣಕ್ಕಿಲ್ಲ ಅಂತ, ಹಂಗಾಗಿ ಬಿಡ್ತಾವ ಇವೆಲ್ಲವು. ಆ ದೃಷ್ಟಿಯಿಂದ ಅಂತವ್ರಿಗೆ ಆಸ್ಪದ ಕೊಡದೆ ಸ್ಥಳೀಯರಿಗೆ ಅವಕಾಶ ಕೊಡ್ರಿ. ಇವತ್ತು ಏನಿದ್ರು ಅಲ್ಲಿ ಏನಾದ ಮೋದಿ ಅವರ ನೇತೃತ್ವದಲ್ಲಿ ಈ ಸುಮಾರು ಏನಾದ J D S, T D P ಎಲ್ಲ ಪಕ್ಷಗಳು ಮೋದಿ ಅವರಿಗೆ ಸಪೋರ್ಟ್ ಆಗಿ ನಿಂತವೆ. ನಮ್ಮ ಎನ್ ಡಿ ಎ ಪಕ್ಷ ಈ ಸುಮಾರು ಚಾರ್ ಸೋ ಪಾರ್ ಅಂತ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಾಗ್ತದೆ. ಆ ದೃಷ್ಟಿಯಿಂದ ಬರ್ತಕ್ಕಂತ ಏಳನೇ ತಾರೀಕಿನ ದಿವಸ ಹೆಚ್ಚಿನ ರೀತಿಯಲ್ಲಿ ನಮ್ಮ ಗುರುತಾದಂತ ಕಮಲದ ಗುರುತಿಗೆ ಮತದಾನ ಮಾಡಿ ನಮ್ಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂಡು ಎಲ್ಲರಿಗೂ ಒಂದ್ಸಿ ನನ್ನ ಮಾತುಗಳ ವಿರಮಣ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.